ಪ್ರಾಣ ಹೋಗುವ ಸಂದರ್ಭದಲ್ಲೂ ಈ 7 ವಿಷಯಗಳನ್ನು ಯಾರಿಗೂ ಸಹ ಹೇಳಬೇಡ. 1. ಸಂಪಾದನೆ. ನಮ್ಮ ಸಂಪಾದನೆಯ ಬಗ್ಗೆ ಎಂತಹ ಪರಿಸ್ಥಿತಿಯಲ್ಲೂ ಸ್ನೇಹಿತರೊಂದಾಗಲಿ ಸಂಬಂಧಿಕರೊಂದಾಗಲಿ ಯಾರ ಬಳಿಯೂ ನಮ್ಮ ಸಂಪಾದನೆಯ ಬಗ್ಗೆ ಹೇಳಬಾರದು. ಏಕೆಂದರೆ ಕೆಲವರು ಇವನು ಚೆನ್ನಾಗಿ ಸಂಪಾದಿಸುತ್ತಿದ್ದಾನೆ ಎಂದು ಹೊಟ್ಟೆಕಿಚ್ಚು ಪಡುತ್ತಾರೆ. ಹಾಗೆ ಇನ್ನು ಕೆಲವರು ಇವನ ಸಂಪಾದನೆ ಇಷ್ಟೇನಾ ಎಂದು ಆಡಿಕೊಳ್ಳಬಹುದು. ಇದರಿಂದ ನಿಮ್ಮ ಸಂಪಾದನೆಯ ಬಗ್ಗೆ ಯಾರಿಗೂ ಹೇಳಬೇಡಿ. 2. ಜಗಳಗಳು. ನಮ್ಮ ಕುಟುಂಬದಲ್ಲಿ ನಡೆಯುವ ಜಗಳಗಳ ಬಗ್ಗೆ ಯಾರೊಂದಿಗೂ ಚರ್ಚಿಸಬಾರದು. ಗಂಡ ಹೆಂಡತಿಯ ಜಗಳಗಳು ಎಷ್ಟೋ ಇರುತ್ತವೆ. ಯಾವುದೇ ಜಗಳವಾಗಲಿ ಬೇರೆಯವರೊಂದಿಗೆ ಚರ್ಚೆ ಮಾಡಿ ಅವರ ದೃಷ್ಟಿಯಲ್ಲಿ ನಿಮ್ಮನ್ನು ಕೀಳಾಗಿ ನೋಡುವಂತೆ ಮಾಡಿಕೊಳ್ಳಬೇಡಿ. 3. ವಯಸ್ಸು. ವಯಸ್ಸಿನ ಬಗ್ಗೆ ಬೇರೆಯವರೊಂದಿಗೆ ಚರ್ಚಿಸಬಾರದು ಹಾಗೂ ಹೇಳಬಾರದು. ಯಾವುದಾದರೂ ದಾಖಲೆಗಳಿಗೋಸ್ಕರ ಹೇಳಬಹುದು ಅಷ್ಟೇ. ಆದರೆ ನಮ್ಮ ಸ್ನೇಹಿತರೊಂದಾಗಲಿ ಸಂಬಂಧಿಕರೊಂದಾಗಲಿ ವಯಸ್ಸನ್ನು ಚರ್ಚಿಸಿದರೆ ಶಾಸ್ತ್ರದ ಪ್ರಕಾರ ಆಯಸ್ಸು ಕಡಿಮೆಯಾಗುತ್ತದೆ ಎಂದು ಹಿರಿಯರು ಹೇಳಿದ್ದಾರೆ. 4. ಮಂತ್ರ. ನಮ್ಮ ಬಳಿ ಇರುವ ಮಂತ್ರವನ್ನು ಮತ್ಯಾರಿಗೂ ಸಹ ಹೇಳಬಾರದೆಂದು ಹಿರಿಯರು ಹೇಳುತ್ತಾರೆ. ಅದಕ್ಕೆ ಪುರೋಹಿತರು ಮಂತ್ರವನ್ನು ಕೇಳಿಸಿಯೂ ಕೇಳಿಸದಂತೆ ಹೇಳುತ್ತಾರೆ. 5. ದಾನ. ದಾನ ಮಾಡಿದರೆ ನೀವು ಯಾರಿಗೂ ಸಹ ಹೇಳಬಾರದು. ನಮ್ಮ ಹಿರಿಯರು ಹೇಳುತ್ತಾ ಇರುತ್ತಾರೆ, ಬಲಗೈಯಲ್ಲಿ ಮಾಡಿದ ದಾನ ಎಡಗೈಗೂ ಸಹ ಗೊತ್ತಾಗಬಾರದೆಂದು. 6. ಸನ್ಮಾನ. ನಮಗೆ ಯಾವಾಗಲಾದರೂ ಸನ್ಮಾನವಾದರೆ ಅದನ್ನು ಯಾರಿಗೂ ಸಹ ಹೇಳಬಾರದು. ಬೇರೆಯವರು ಹೇಳಿಕೊಂಡರೆ ಪರವಾಗಿಲ್ಲ, ಆದರೆ ನಮ್ಮದು ನಾವೇ ಹೇಳಿಕೊಳ್ಳಬಾರದು. 7. ಅವಮಾನ. ನಿಮಗೆ ಯಾವಾಗಲಾದರೂ ಅವಮಾನವಾದಾಗ ಅದರ ಬಗ್ಗೆ ಯಾರಿಗೂ ಸಹ ಹೇಳಬಾರದು. ಏಕೆಂದರೆ ಸಂದರ್ಭ ಬಂದಾಗ ಅವರು ನಿಮ್ಮನ್ನು ಅವಹೇಳನ ಮಾಡುವ ಸಾಧ್ಯತೆಗಳಿರುತ್ತವೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.